ನಾಡ ದೇವತೆ ಭುವನೇಶ್ವರಿ, ನಮ್ಮ Kannada ಈ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಎಲ್ಲ ವಿಚಾರಗಳನ್ನು ಕೂಡ ಪ್ರತಿಬಿಂಬ ಅಂತ ಒಂದು ಕೇಂದ್ರದಲ್ಲಿ ಇಡಬೇಕು ಅಂತ ಹೇಳಿ ಸಾರ್ವಜನಿಕರು ವಿಧಾನಸೌಧಕ್ಕೆ ಬಂದು ಭೇಟಿ ಕೊಡುವಂತ ಜನ ಇಲ್ಲಿ ಬಂದು ತಾಯಿ ಭುವನೇಶ್ವರಿ ಕೂಡ ನಮಸ್ಕಾರ ಮಾಡಿ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ 50 ವರ್ಷದ ನೆನಪಿಗೋಸ್ಕರ ಇವತ್ತು ಮುಖ್ಯಮಂತ್ರಿಗಳು ಮತ್ತು ನಮ್ಮ Kannada ಸಂಸ್ಕೃತಿ ಇಲಾಖೆ ಮಂತ್ರಿಗಳ ಒಂದು ಮುಂದಾಲೋಚನೆಯಲ್ಲಿ ಸಾರ್ವಜನಿಕರು ಬಂದು ಆಶೀರ್ವಾದ ಪಡೆಯುವಂತ ಒಂದು ಅವಕಾಶ ಇವತ್ತು ಮಾಡಿಕೊಟ್ಟಿರೋದು ನಮ್ಗೆಲ್ಲ ಸಂತೋಷ ತಂದಿದೆ. ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮನ ನಾವು ಉಳಿಸ್ಕೊಂಡು ನಾವೆಲ್ಲ ಹೋಗೋಣ, ನಮ್ಮ ನೆಲವನ್ನ ಉಳಿಸ್ಕೊಂಡು ಕಾಪಾಡ್ಕೊಂಡು ಹೋಗೋಣ.